ಆತ್ಮೀಯ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮ್ಮ Spardha Samrajya study circle YouTube channel ಕಡೆಯಿಂದ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಪ್ರತಿದಿನದಂತೆ ಈ ದಿನವೂ ಕೂಡ ಅತಿ ಸಂಭವನೀಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀವಿ. ಹಾಗಾಗಿ ಈ ಇದರ ಈ ವಿಡಿಯೋನ ನೀವೇನು ಮಾಡ್ರಿ, ಸದುಪಯೋಗ ಪಡ್ಕೋರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಜಿ ಎಸ್ ಟಿಯಿಂದ ವಿನಾಯಿತಿ ಪಡೆದದ್ದು ಎ ಪೆಟ್ರೋಲಿಯಂ ಮತ್ತು ಜೈವಿಕ ಅನಿಲ, ಬಿ ಔಷಧೀಯ ಗ್ರೇಡ್ ಮತ್ತು ಉಪ್ಪು, ಸಿ ಪೆಟ್ರೋಲಿಯಂ ಮತ್ತು ಆಲ್ಕೋಹಾಲ್, ಡಿ ಪೆಟ್ರೋಲಿಯಂ ಮತ್ತು ಶಿಶು ಆಹಾರ. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ಕೇಳಿದ್ರೆ ಅದು ಪೆಟ್ರೋಲಿಯಂ ಮತ್ತು ಆಲ್ಕೋಹಾಲ್. ಸಂವಿಧಾನದ ಒಂದು ನೂರ ಇಪ್ಪತ್ತೆರಡನೇ ತಿದ್ದುಪಡಿ ಮಸೂದೆಯ ಅನ್ವಯ ಹಾಗೂ ಒಂದು ನೂರ ಒಂದನೇ ತಿದ್ದುಪಡಿ ಕಾಯ್ದೆಯ ಪ್ರಕಾರ, ಒಂದು ನೂರ ಇಪ್ಪತ್ತೆರಡನೇ ತಿದ್ದುಪಡಿ ಕಾಯ್ದೆಯ ಪ್ರಕಾರ G S T G S T ಅಂದ್ರೆ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್, ಸರಕು ಸೇವಾ ತೆರಿಗೆ ಎರಡು ಸಾವಿರದ ಹದಿನೇಳು ಜುಲೈ ಒಂದರಂದು ಏನು ಮಾಡಲಾಯಿತು, ಇದನ್ನ ಜಾರಿಗೆ ತರಲಾಯಿತು. ಏನು ಜಾರಿಗೆ ತರಲಾಯ್ತು ನೋಡ್ರಿ, ಒಂದು ದೇಶ ಒಂದು ಮಾರುಕಟ್ಟೆ ಒಂದು ತೆರಿಗೆ ಉದ್ದೇಶದ ಅನ್ವಯ ಇದನ್ನ ಏನು ಮಾಡಲಾಯ್ತು ರೀ, ಜಾರಿಗೆ ತರಲಾಯಿತು. ದೇಶದ ಪರೋಕ್ಷ ತೆರಿಗೆ ಪದ್ಧತಿ ವ್ಯವಸ್ಥೆಯ ಸುಧಾರಣೆಯಾಗಿದೆ. ಸರಕು ಸೇವಾ ತೆರಿಗೆ ಮಂಡಳಿಯ ವಿತ್ತ ಸಚಿವರು. ಹಾಗಾದ್ರೆ ಈಗ ಕೇಂದ್ರ ವಿತ್ತ ಸಚಿವರು ಯಾರು ಅಂತ ಕೇಳಿದ್ರ ನಿರ್ಮಲಾ ಸೀತಾರಾಮನ್, ನಿರ್ಮಲಾ ಸೀತಾರಾಮನ್ ಅವರು ಇದಾರೆ. ಹಾಗಾದ್ರೆ ಭಾರತದ ಜಿ ಎಸ್ ಟಿ ಪಿತಾಮಹ ಯಾರಂತ ಕೇಳಿದ್ರೆ ಅದು ಅಸೀಂ ದಾಸ್ ಗುಪ್ತಾ ಅನ್ನುವಂಥದ್ದು. ಅರ್ಥ ಆಯ್ತಾ? ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಜೀವಗೋಳಧಾಮವನ್ನ ಸ್ಥಾಪಿಸಿದ್ದು ಇಲ್ಲಿ? A Nandadevi, B Jim Corbett ರಾಷ್ಟ್ರೀಯ ಉದ್ಯಾನವನ, ಸಿ ನೀಲಗಿರಿ, ಡಿ ಮಾನಸ ಅನ್ನುವಂಥದ್ದು. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು ನೀಲಗಿರಿ ಅಂತೇಳಿ. ಭಾರತದ ಜೀವಗೋಳಧಾಮವನ್ನ ನೀಲಗಿರಿಯಲ್ಲಿ ಹತ್ತೊಂಬತ್ ನೂರ ಎಂಬತ್ತಾರು ಸೆಪ್ಟೆಂಬರ್ ತಿಂಗಳಲ್ಲಿ ಏನಂತ ಕೇಳಿದ್ರೆ ಸ್ಥಾಪನೆ ಮಾಡಲಾಯಿತು. ನೀಲಗಿರಿ ಜೀವಗೋಳಧಾಮವು ತಮಿಳುನಾಡು, ಕೇರಳ, ಕರ್ನಾಟಕಕ್ಕೆ ಸಂಬಂಧಿಸ್ತಕ್ಕಂಥದ್ದು. ನೀಲಗಿರಿ ಒಟ್ಟು ಮೂರು ರಾಜ್ಯಗಳಿಗೆ ಸಂಬಂಧಿಸ್ತಕ್ಕಂಥದ್ದು. ಈ ಪ್ರಶ್ನೆಯನ್ನ ಇಂದಿನ ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಅರ್ಥ ಆಯ್ತಾ? ಹಾಗಾಗಿ ತಮಿಳುನಾಡು, ಕೇರಳ, ಕರ್ನಾಟಕ ಈ ಮೂರು ರಾಜ್ಯಗಳಿಗೆ ಸಂಬಂಧಿಸ್ತಕ್ಕಂಥದ್ದು ಯಾವ್ದಂತ ಕೇಳಿದ್ರೆ ಅದು ನೀಲಗಿರಿ ಜೀವಗೋಳ ಧಾಮ ಅನ್ನುವಂಥದ್ದು. ಇದನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಸಂಸ್ಥೆಯು ವಿಶ್ವ ಪಾರಂಪರಿಕ ತಾಣವಾಗಿ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ಇಲ್ಲಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಅಂತಿದೆ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಯಿತು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಸ್ಥಾಪನೆ ಮಾಡಲಾಯಿತು. ಇದು ದೇಶದ ಮೊಟ್ಟ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾರಂತ ಕೇಳಿದ್ರೆ ಅದು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಪ್ರಸ್ತುತ ಯಾವ ರಾಜ್ಯದಲ್ಲಿ ಅಂತ ಕೇಳಿದ್ರೆ ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ. ಈಗ ಮುಂದಿನ ಪ್ರಶ್ನೆ ನೋಡೋಣ.
ಎಕ್ಸ್ ಸಿಟು ಸಂರಕ್ಷಣೆಗೆ ಉದಾಹರಣೆ. ಎ ರಾಷ್ಟ್ರೀಯ ಉದ್ಯಾನವನ, ಬಿ ವನ್ಯಜೀವಿ ರಕ್ಷಣಾಧಾಮ, ಸಿ ಸಸ್ಯೋದ್ಯಾನ, ಡಿ ಹುಲ್ಲುಗಾವಲು. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಯಾವ್ದು ಅಂತ ಕೇಳಿದ್ರೆ ಅದು ಸಸ್ಯೋದ್ಯಾನ ಅಂತೇಳಿ. ಎಕ್ಸ್ ಸಿಟು ಎಂದರೆ ಅಳಿವಿನಂಚಿನಲ್ಲಿರುವ ಪ್ರಭೇದ, ಜೀವ ವೈವಿಧ್ಯತೆ, ತಳೀಯ ಸಸ್ಯ ಮತ್ತು ಪ್ರಾಣಿಗಳನ್ನ ಅದರ ನೈಸರ್ಗಿಕ ಆವಾಸಸ್ಥಾನದ ಹೊರಗೆ ರಕ್ಷಿಸುವ ಪ್ರಕ್ರಿಯೆಯನ್ನು ನಾವೆಂತ ಕರಿತೀವಿ ಅಂತ ಕೇಳಿದ್ರೆ ಅದು ಎಕ್ಸ್ ಸಿಟು ಅಂತ ಕರಿತೀವಿ. ಇನ್ ಸಿಟು ಅಂತ ಕೇಳಿದ್ರೆ ಅದೇ ಸ್ಥಳದಲ್ಲಿ ನಾವೇನ್ ಮಾಡ್ತೀವಿ, ಅವುಗಳನ್ನ ರಕ್ಷಣೆ ಮಾಡ್ತೀವಿ. ಅರ್ಥ ಆಯ್ತಾ? ಹಾಗಾದ್ರೆ ಎಕ್ಸ್ ಸಿಟು ಉದಾಹರಣೆ ಅಂತ ಕೇಳಿದ್ರೆ ಅದು ಪ್ರಾಣಿ ಸಂಗ್ರಹಾಲಯ, ಸಸ್ಯೋದ್ಯಾನಗಳು. ನೆಕ್ಸ್ಟ್ ಸೀಡ್ ಬ್ಯಾಂಕ್ ಅಂತ ಬರುತ್ತೆ. ಸೀಡ್ ಬ್ಯಾಂಕ್ ಇದು ಕೂಡ ಇದಕ್ಕೆ ಉದಾಹರಣೆ, ಸೀಡ್ ಬ್ಯಾಂಕ್. ಈಗ ನಿಮ್ಗೆ ಇನ್ ಸಿಟು ಉದಾಹರಣೆ ಏನಂತ ಕೇಳಿದ್ರೆ, ಇನ್ ಸಿಟಿವ್ ಇನ್ ಸಿಟುಗೆ ಉದಾಹರಣೆ ಏನಂತ ಕೇಳಿದ್ರೆ ರಾಷ್ಟ್ರೀಯ ಉದ್ಯಾನಗಳು, biosphere reserve, national parks, biosphere reserve, tiger reserve ಇವೆಲ್ಲ ಯಾವ್ದಕ್ಕಂತ ಕೇಳಿದ್ರೆ ಅದು ಇನ್ ಸಿಟಿವ್ ಉದಾಹರಣೆಗಳು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಾರ್ಬನ್ ಮೋನಾಕ್ಸೈಡ್ನ ವಿಷಕಾರಿ ಪರಿವರ್ತನೆಯಾಗುವುದು. ಮೂರನೇದ್ದು ರಕ್ತದ ಹಿಮೋಗ್ಲೋಬಿನ್ನೊಂದಿಗೆ ಸಂಯೋಗ. ನಾಲ್ಕನೇದ್ದು ಧ್ವನಿ ಪೆಟ್ಟಿಗೆ ಮುಚ್ಚಿ ಹಾಕುವುದು. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು ರಕ್ತದ ಹಿಮೋಗ್ಲೋಬಿನ್ನೊಂದಿಗೆ ಸಂಯೋಗ. ರಕ್ತದಲ್ಲಿ ಇನ್ಸುಲಿನ್ ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣ ಕಡಿಮೆಯಾದಾಗ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಏನಾಗುತ್ತೆ ಅಂತ ಕೇಳಿದ್ರೆ ಹೆಚ್ಚಾಗುತ್ತದೆ. ಇದರಿಂದ ಮಧುಮೇಹ ಅಥವಾ ಡಯಾಬಿಟಿಸ್ ಅಥವಾ ಸಕ್ಕರೆ ರೋಗ ಉಂಟಾಗುತ್ತದೆ. ಇದರ ಲಕ್ಷಣ ಏನಂತ ಕೇಳಿದ್ರೆ ಸುಸ್ತಾಗುವುದು, ಬೆವರುವುದು, ಹೆಚ್ಚು ಮೂತ್ರ ವಿಸರ್ಜಿಸುವುದು, ಗಾಯಗಳು ಬೇಗ ವಾಸಿ ಆಗದೇ ಇರುವಂಥದ್ದು. ಇದಕ್ಕೆ ಮೊದಲ ಬಾರಿಗೆ ಪತ್ತೆ ಹಚ್ತಾರೆ. ಇನ್ಸುಲಿನ್ ಯುಕ್ತ ಮಾತ್ರೆಗಳನ್ನ ಬೆಂಗಳೂರು ಮೂಲದ ಬಯೋಕಾನ್ ಸಂಸ್ಥೆಯು ಉತ್ಪಾದಿಸುತ್ತದೆ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ಪ್ರಥಮ ಗವರ್ನರ್ ಜನರಲ್ ಆದ ವಾರನ್ ಹೆಸ್ಟಿಂಗ್ಸನು ದುರ್ನಡತೆಯ ಅಪಾದಿತನಾಗಿದ್ದು ಅವನ ವಿರುದ್ಧವಾಗಿ ಕೈಗೊಳ್ಳಲಾದ ಕ್ರಮವೇನು? ಒಂದು, ಅವನನ್ನ ಬ್ರಿಟನ್ನಿಗೆ ಹಿಂದಿರುಗುವಂತೆ ಹೇಳಲಾಯಿತು. ಎರಡನೇದ್ದು, ಅವನ ವಿರುದ್ಧವಾಗಿ ಖಂಡಿಸುವ ವಿವರಣೆಗಳನ್ನು ಪ್ರಾರಂಭಿಸಲಾಯಿತು. ಮೂರು, ಅವನ ಅವನು ಅಧಿಕ ಮೊತ್ತದ ದಂಡವನ್ನ ಪಾವತಿಸಲು ಹೇಳಲಾಯಿತು. ನಾಲ್ಕನೇದ್ದು, ಬ್ರಿಟಿಷ್ ಸಾಮ್ರಾಜ್ಯದಿಂದ ಕ್ಷಮೆ ಯಾಚಿಸಲು ಅವನಿಗೆ ಹೇಳಲಾಯಿತು. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅವನ ವಿರುದ್ಧವಾಗಿ ಖಂಡಿಸುವ ವಿವರಣೆಗಳನ್ನ ಪ್ರಾರಂಭಿಸಲಾಯಿತು. ಹದಿನೇಳುನೂರ ಎಂಬತ್ತೆಂಟು ಮತ್ತು ಹದಿನೇಳುನೂರ ತೊಂಬತ್ತೈದರ ನಡುವೆ ಬ್ರಿಟನ್ ಸಂಸತ್ತಿನಲ್ಲಿ, ಯಾವ ಸಂಸತ್ತಿನಲ್ಲಿ ಅಂತ ಹೇಳಿದ್ರೆ ಅದು ಬ್ರಿಟನ್ ಸಂಸತ್ತಿನಲ್ಲಿ ಅವನ ವಿರುದ್ಧವಾಗಿ ಖಂಡಿಸುವ ದೋಷಾರೋಪಣೆ ವ್ಯವಹರಣೆ ಪ್ರಾರಂಭಿಸಲಾಯಿತು. ವಾರನ್ ಹೆಸ್ಟಿಂಗ್ಸನು ಹದಿನೇಳುನೂರ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಶಾಸನದ ಅನ್ವಯ ನೇಮಕವಾದ ಬಂಗಾಳದ ಪ್ರತ ಪ್ರಾಂತ್ಯದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ ಅದು ವಾರನ್ ಹೆಸ್ಟಿಂಗ್ಸ್ ಅನ್ನುವಂಥದ್ದು, ವಾರನ್ ಹೆಸ್ಟಿಂಗ್ಸ್. ಈಗ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕುಗಳು ಭಾರತೀಯ ಪೌರರಿಗೆ, ಯಾರಿಗೆ? ಭಾರತೀಯ ಪೌರರಿಗೆ ಲಭ್ಯವಾಗುತ್ತದೆ, ಆದರೆ ಅನ್ಯ ದೇಶರಿಗಲ್ಲ? ಬಹಳ ಕೇರ್ಫುಲ್ ಆಗಿರ್ತಕ್ಕಂಥ ಪ್ರಶ್ನೆ. ಭಾರತೀಯ ಪೌರರಿಗೆ ಲಭ್ಯ, ಆದರೆ ಅನ್ಯ ದೇಶರಿಗಲ್ಲ. ಆಪ್ಷನ್ಸ್ ಎ ಆಪ್ಷನ್ಸ್ ಎ ಅಂದ್ರೆ ಒಂದನೇ ಸ್ಟೇಟ್ಮೆಂಟ್ ಏನಂತ ಕೇಳಿದ್ರೆ ಕಾನೂನಿನ ಮುಂದೆ ಸಮಾನತೆ, ಎರಡನೇದ್ದು ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ, ಮೂರನೇದ್ದು ಅಲ್ಪಸಂಖ್ಯಾತರು ತಮ್ಮದೇ ಆದ ಭಾಷೆ ಮತ್ತು ಸಂಸ್ಕೃತಿಯನ್ನ ಸಂರಕ್ಷಿಸಿಕೊಳ್ಳುವ ಹಕ್ಕು, ನಾಲ್ಕನೇದ್ದು ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾದ ಸಂಕೇತವನ್ನ ಆರಿಸಿ ಬರೆಯಿರಿ ಅಂತ ಹೇಳ್ತಾರೆ. ಒಂದನೇದ್ದು ಒಂದು ಎರಡು ನಾಲ್ಕು ಮಾತ್ರ, ಎರಡನೇದ್ದು ಒಂದು ಎರಡು ಮೂರು ಮಾತ್ರ, ಮೂರನೇದ್ದು ಎರಡು ಮೂರು ನಾಲ್ಕು ಮಾತ್ರ, ನಾಲ್ಕನೇದ್ದು ಎರಡು ಮತ್ತು ಮೂರು ಮಾತ್ರ. ಈ ಪ್ರಶ್ನೆಗೆ ಸರಿಯಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು ಬಿ ಮತ್ತು ಸಿ. ಬಿ ಮತ್ತು ಸಿ ಅಂದ್ರೆ ಎರಡು ಮತ್ತು ಮೂರು ಮಾತ್ರ ಕರೆಕ್ಟ್. ಇದಕ್ಕೆ ನಾಲ್ಕನೇ ಆನ್ಸರ್ ಕರೆಕ್ಟ್. ಕಾನೂನಿನ ಮುಂದೆ ಸಮಾನತೆ ಹಾಗೂ ಕಾನೂನಿನ ಮುಂದೆ ಸಮಾನತೆ ಹಾಗೂ ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ ಭಾರತೀಯ ಪೌರರಿಗೆ ಮತ್ತು ಅನ್ಯ ದೇಶೀಯರಿಗೆ ಇಬ್ಬರಿಗೂ ಕೂಡ ಅನ್ವಯವಾಗುತ್ತವೆ. ಏನೇನು ಅನ್ವಯ ಆಗುತ್ತವೆ ಅಂತ ಕೇಳಿದ್ರೆ ಕಾನೂನಿನ ಮುಂದೆ ಸಮಾನತೆ ಹಾಗೂ ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ ಭಾರತೀಯ ಪೌರರಿಗೂ ಮತ್ತು ಅನ್ಯ ದೇಶೀಯರಿಗೂ ಅನ್ವಯವಾಗುತ್ತವೆ. ಹಾಗಾದರೆ ಕಾನೂನಿನ ಮುಂದೆ ಸಮಾನತೆ ಎಂಬ ವಿಧಿ ಯಾವ ಯಾವ ಮೂಲಭೂತ ಹಕ್ಕು ಅಂತ ಕೇಳಿದ್ರೆ ಇದು ಹದಿನಾಲ್ಕನೇ ವಿಧಿಯಲ್ಲಿ ಕಂಡುಬರ್ತದೆ. ಕಾನೂನಿನ ಮುಂದೆ ಸಮಾನರು ಯಾವ ವಿಧಿ ಅಂದ್ರೆ ಅದು ಹದಿನಾಲ್ಕನೇ ವಿಧಿ ಅನ್ನುವಂಥದ್ದು. ಆದರೆ ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ ಹಾಗೂ ಅಲ್ಪಸಂಖ್ಯಾತರು ತಮ್ಮದೇ ಆದ ಭಾಷೆ ಮತ್ತು ಸಂಸ್ಕೃತಿಯನ್ನ ಸಂರಕ್ಷಿಸಿಕೊಳ್ಳುವ ಹಕ್ಕು ಭಾರತೀಯ ಪೌರರಿಗೆ ಮಾತ್ರ ಲಭ್ಯವಾಗುತ್ತದೆ. ಭಾರತೀಯ ಪೌರರಿಗೆ ಮಾತ್ರ ಏನಾಗುತ್ತೆ ಅಂತ ಕೇಳಿದ್ರೆ ಅದು ಲಭ್ಯವಾಗುತ್ತದೆ ಅಂತ. ಭಾರತೀಯ ನಾಗರಿಕರಿಗೆ ಮಾತ್ರ ಲಭ್ಯವಿದ್ದು ಆದರೆ ವಿದೇಶಿಯರಿಗೆ ಒದಗಿಸಿರದ ಮೂಲಭೂತ ಮೂಲಭೂತ ಆಗಬೇಕು ಸಾರಿ ಮೂಲಭೂತ ಹಕ್ಕುಗಳು ಯಾವ್ಯಾವ ಅಂತ ಕೇಳಿದ್ರೆ ಅದು ಹದಿನೈದು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತು. ಈ ಐದು ವಿಧಿಗಳು ಭಾರತೀಯ ನಾಗರಿಕರಿಗೆ ಮಾತ್ರ ಲಭ್ಯವಿದ್ದು ವಿದೇಶಿಯರಿಗೆ ಒದಗಿಸಿರದ ಮೂಲಭೂತ ಹಕ್ಕುಗಳು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತೀಯ ಇತಿಹಾಸದಲ್ಲಿ ಅಬ್ದುಲ್ ಹಮೀದ್ ಲಾಹೋರಿಯು ಯಾರು ಅಂತ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆ. ಒಂದೇದು, ಅಕ್ಬರ್ನ ಆಳ್ವಿಕೆಯ ಅವಧಿಯಲ್ಲಿ ಅಕ್ಬರ್ನ ಆಳ್ವಿಕೆಯ ಅವಧಿಯಲ್ಲಿ ಅವನು ಪ್ರಮುಖ ಸೈನಿಕ ಕಮಾಂಡರ್ ಆಗಿದ್ದನು. ಎರಡನೇದು, ಶಹಜಹಾನ್ ಆಳ್ವಿಕೆಯಲ್ಲಿ ಅಧಿಕೃತ ಚರಿತ್ರಕಾರನಾಗಿದ್ದನು. ಮೂರನೇ ಪ್ರಶ್ನೆ, ಮೂರನೇದು, ಔರಂಗಜೇಬನ ಆಳ್ವಿಕೆಯ ಅವಧಿಯಲ್ಲಿ ಅವನು ಪ್ರಮುಖ, ಶ್ರೇಷ್ಠ ಮತ್ತು ಔರಂಗಜೇಬನಿಗೆ ಅತ್ಯಂತ ಆತ್ಮೀಯತನಾಗಿದ್ದನು. ನಾಲ್ಕನೇದು, ಮೊಹಮ್ಮದ್ ಶಾನ ಕಾಲಾವಧಿಯಲ್ಲಿನ ಆಸ್ಥಾನದ ಕವಿಯಾಗಿದ್ದನು. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾತಕ್ಕಂಥ ಉತ್ತರ ಶಹಜಾನನ ಆಳ್ವಿಕೆಯಲ್ಲಿ ಅವನು ಅಧಿಕೃತ ಚರಿತ್ರಕಾರನಾಗಿದ್ದನು. ಇವನು ಇತಿಹಾಸಕಾರನೂ ಹೌದು, ಪ್ರವಾಸಿಕಾರನು ಕೂಡ ಆಗಿದ್ದ. ಶಹಜಾನನ ಜೀವನ ಮತ್ತು ಚಟುವಟಿಕೆಗಳನ್ನ ಕುರಿತು ತನ್ನ ಪ್ರಸಿದ್ಧ ಗ್ರಂಥವಾದ ಬಾದ್ ಶಹ ನಾಮ ಅಥವಾ ಪದ್ ಶಹ ನಾಮದಲ್ಲಿ ಪ್ರಸ್ತಾಪಿಸಿದ್ದಾನೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಲೋಕಸಭೆಯ ಸಭಾಧ್ಯಕ್ಷರನ್ನು ಸ್ಪೀಕರ್ ಅಧಿಕಾರದಿಂದ ತೆಗೆದು ಹಾಕುವುದು ಹೀಗೆ: ಒಂದು, ಸದನದಲ್ಲಿನ ಬಹುಮತದ ಪಕ್ಷವು ಒಂದು ಅವಿಶ್ವಾಸ ಸೂಚನೆಯನ್ನ ಅಳವಡಿಸಿಕೊಳ್ಳುವುದರಿಂದ. ಎರಡನೇದು, ಸದನದ ಒಟ್ಟು ಸದಸ್ಯತ್ವದಲ್ಲಿ ಅರ್ಧಕ್ಕಿಂತಲೂ ಕಡಿಮೆ ಇರದಷ್ಟು ಸದಸ್ಯರಿಂದ ಏನಾಗುತ್ತೆ ಅಂತ ಕೇಳಿದ್ರೆ ಠರಾವನ್ನ ಅಥವಾ ನಿರ್ಣಯವನ್ನ ಹೊರಡಿಸುವುದರಿಂದ. ಮೂರನೇದು, ಸದನದ ಒಟ್ಟು ಸದಸ್ಯತ್ವದಲ್ಲಿ ಕನಿಷ್ಠ ಪಕ್ಷ ಮೂರನೇ ಎರಡರಷ್ಟು ಮೂರನೇ ಎರಡರಷ್ಟು ಸದಸ್ಯರಿಂದ ಠರಾವನ್ನು ಅಥವಾ ನಿರ್ಣಯವನ್ನ ಹೊರಡಿಸುವುದರಿಂದ. ನಾಲ್ಕನೇದು, ಸದನದ ಎಲ್ಲಾ ಸದಸ್ಯರ ಬಹುಮತದಿಂದ ಠರಾವನ್ನ ನಿರ್ಣಯವನ್ನು ಠರಾವನ್ನು ಅಥವಾ ನಿರ್ಣಯವನ್ನು ಹೊರಡಿಸುವುದರಿಂದ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು ನಾಲ್ಕು, ಅದು ನಾಲ್ಕು ಅನ್ನುವಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಸದನದ ಎಲ್ಲಾ ಸದಸ್ಯರ ಬಹುಮತದಿಂದ ಠರಾವನ್ನು ಠರಾವನ್ನು ಏನ್ ಮಾಡುತ್ತೆ ಅಂತ ಕೇಳಿದ್ರೆ ಠರಾವನ್ನು ಅಥವಾ ನಿರ್ಣಯವನ್ನ ಹೊರಡಿಸೋದ್ರಿಂದ ನಿರ್ಣಯವನ್ನು ಹೊರಡಿಸೋದ್ರಿಂದ ಅನ್ನುವಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಭಾರತ ಸಂವಿಧಾನದ ಭಾರತ ಸಂವಿಧಾನದ ಐದನೇ ಭಾಗ ಐದನೇ ಭಾಗ ತೊಂಬತ್ಮೂರನೇ ವಿಧಿ ಲೋಕಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ ವಿವರಿಸುತ್ತದೆ. ತೊಂಬತ್ನಾಲ್ಕನೇ ವಿಧಿಯ ಪ್ರಕಾರ ಲೋಕಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ತೆಗೆದು ಹಾಕುವುದರ ಬಗ್ಗೆ ತಿಳಿಸುತ್ತದೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಯಾರು? ನೀರಜ್ ಚೋಪ್ರಾ, ಅರ್ಜುನ್ ಬಬುತಾ, ಮನು ಬಾಕರ್, ಸುಹಾಸ್ ಯತಿರಾಜ್. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಕೇಳಿದ್ರೆ ಅದು ಮನು ಬಾಕರ್ ಅಂತ. ಮನು ಬಾಕರ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಿಳೆಯರ ಹತ್ತು ಮೀಟರ್ ಹತ್ತು ಮೀಟರ್ ಏರ್ ಪಿಸ್ತೂಲ್ ಫೈನಲ್ನಲ್ಲಿ ಕಂಚಿನ ಪದಕ ಗೆದ್ದಾರೆ. ಯಾವ ಪದಕ ಅಂತ ಕೇಳಿದ್ರೆ ಅದು ಕಂಚಿನ ಪದಕ ಅಂತೇಳಿ. ನೀವು ಇತ್ತೀಚೆಗೆ P S I question paper ನೋಡಿರ್ಬೋದು, ಇದರ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಈ ಗೇಮ್ಸ್ ಫ್ರಾನ್ಸ್ನ ಚಟೌ ರೋಕ್ಸ್ ರೇಂಜ್ನಲ್ಲಿ ನಡೆದಿದೆ. ಈ ಈ ಗೇಮ್ಸ್ ಎಲ್ಲಿ ನಡೆದ ಅಂತ ಕೇಳಿದ್ರೆ ಚಟೌ ರೋಕ್ಸ್ ರೇಂಜ್ನಲ್ಲಿ ನಡೆದಿದೆ. ಹಾಗಾದ್ರೆ ಮನು ಬಾಕರ್ ಅವರಿಗೆ ಎಷ್ಟು ವರ್ಷ ಅಂತ ಕೇಳಿದ್ರೆ ಪ್ರಸ್ತುತ ಇಪ್ಪತ್ತೆರಡು ವರ್ಷ. ಈಗ ಮುಂದಿನ ಪ್ರಶ್ನೆ ನೋಡೋಣ.
ಲಾಡ್ಲಿ ಬಹೇನ್ ಯೋಜನೆ ಜಾರಿಗೆ ತಂದಿರುವ ರಾಜ್ಯ ಯಾವುದು? ತೆಲಂಗಾಣ, ಗುಜರಾತ್, ಪಂಜಾಬ್, ಮಹಾರಾಷ್ಟ್ರ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಂತ ಕೇಳಿದ್ರೆ ಅದು ಮಹಾರಾಷ್ಟ್ರ ಅನ್ನುವಂಥದ್ದು. ಬಡ ಹೆಣ್ಣು ಮಕ್ಕಳಿಗೆ ಬಡ ಹೆಣ್ಣು ಮಕ್ಕಳಿಗೆ ಮಾಸಿಕ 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 ಅಂತ ಕೇಳಿದ್ರೆ ತಿಂಗಳಿಗೆ ಒಂದು ಸಾವಿರ ಸಹಾಯಧನ, ಒಂದು ಸಾವಿರ ಸಹಾಯಧನ ಹಾಗೂ ಮೂರು ಎಲ್ ಪಿ ಜಿ ಸಿಲಿಂಡರ್ಗಳನ್ನು ಉಚಿತವಾಗಿ ನೀಡುವ ಯೋಜನೆಯನ್ನ ಇತ್ತೀಚೆಗೆ ಇತ್ತೀಚೆಗೆ ತನ್ನ ಬಜೆಟ್ನಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನ್ ಮಾಡಿದೆ ಅಂತ ಕೇಳಿದ್ರೆ ಘೋಷಿಸಿದೆ. ಹೆಣ್ಣು ಮಕ್ಕಳಿಗೆ ಆಟೋ ಖರೀದಿಸಲು ಹೆಣ್ಣು ಮಕ್ಕಳಿಗೆ ಆಟೋ ಖರೀದಿಸಲು ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ಮಾಡುವುದಾಗಿಯೂ ಕೂಡ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಅರ್ಥ ಆಯ್ತಾ? ಈ ತರ ನಾವು ಏನ್ ಮಾಡಿದ್ವಿ ಅಂತ ಕೇಳಿದ್ರೆ ಪ್ರತಿದಿನ ಎಲ್ಲಾ ಸಬ್ಜೆಕ್ಟಿನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಜೊತೆಗೆ ಕರೆಂಟ್ ಅಫೇರ್ಸ್ಗಳನ್ನ ತೆಗೆದುಕೊಂಡು ಬಂದು ಹೇಳ್ತೀವಿ. ಹಾಗಾಗಿ ಪ್ರತಿದಿನ ನಮ್ಮ ವಿಡಿಯೋನ ನೋಡೋದ್ರ ಮೂಲಕ ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.